ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸತೀಶ್ ಅಣ್ಣ ಅವರಿಗೆ, ಅತೀಕ್ ಸಾಹೇಬ್ರಿಗೆ, ಜಾಫರ್ ಸಾಹೇಬ್ರಿಗೆ.
ಮೈಕೆ ಸರಿ ಇಲ್ಲ ಅಣ್ಣ. ಹೇಳ್ತಾ ಹೇಳ್ತಾ ಆತ್ಮೀಯ ಎಲ್ಲ ನೌಕರ ವರ್ಗದ ಬಂಧುಗಳೇ, ಇವತ್ತು ನಮ್ಮೆಲ್ಲರ ಹಿರಿಯ ನಾಯಕರು, ಸಚಿವರು ಆಗಿರ್ತಕ್ಕಂಥ ಸತೀಶ್ ಜಾರಕಿಹೊಳಿ ಅವರು ನಿಮ್ಮ ಅಹವಾಲುಗಳನ್ನ ಕೇಳಲು ಇಲ್ಲಿ ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಇದು ವಿಶೇಷವಾಗಿ ವಿಶೇಷ ಅಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವ್ರು ಎಲ್ಲೂ ಬಂದಿದ್ದು ನಾನು ನೋಡಲಿಲ್ಲ. ಆದರೆ ಇಲ್ಲಿ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಜೊತೆಗೂಡಿ ಸತೀಶ್ ಜಾರಕಿಹೊಳಿ ಬಂದಿದ್ದಕ್ಕೆ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳು ಮತ್ತು ಸ್ವಾಗತ. ಸತೀಶ್ ಜಾರಕಿಹೊಳಿ ನಿಮ್ಮೆಲ್ಲರ ಪರವಾಗಿ ಹೃದಯಪೂರ್ವಕ ಸ್ವಾಗತವನ್ನು ಬಯಸ್ತೀನಿ. ಮಾನ್ಯ ಮುಖ್ಯಮಂತ್ರಿಗಳಿಗೆ ಬಹಳ ನಿಕಟವಾಗಿರ್ತಕ್ಕಂಥ ಸಂಬಂಧ ಹೊಂದಿರತಕ್ಕಂಥ ಪವರ್ಫುಲ್ ಮಂತ್ರಿ ನಮ್ಮ ಸತೀಶ್ ಜಾರಕಿಹೊಳಿ ಅವರು. ಅವರು ಇವತ್ತು ಇಲ್ಲಿ ಬಂದಿದ್ದಾರೆ. ಖಂಡಿತ ನಿಮ್ಮ ಬೇಡಿಕೆ ಈಡೇರುತ್ತೆ ಅಂತೇಳಿ ನಾನು ಕೂಡ ಆಶಾಭಾವನೆ ಆಗಿದ್ದೇನೆ. ಇವೆಲ್ಲ ಬಹಳ ಎಲ್ಲ ರಾಜ್ಯದ ಮೂಲೆ ಮೂಲೆಗಳಿಂದ ಬಂದಿದ್ದೀರಿ, ಸಹಸ್ರಾರು ಸಂಖ್ಯೆಯಲ್ಲಿ ಎಲ್ಲ ನೌಕರ ವರ್ಗದ್ದು ಬಂದಿದ್ದೀರಿ. ನಾನು ಈಗ ತಾನೇ ಸತೀಶ್ ಜಾರಕಿಹೊಳಿ ಅವರಿಗೆ ಮನವರಿಕೆ ಮಾಡಿಕೊಟ್ಟೆ. ಇದು ಅತ್ಯಂತ ಘೋರ ಅಪರಾಧ ಆಗಿದೆ, ಬಹಳ ಅನ್ಯಾಯ ಆಗಿದೆ. ಇವರಿಗೆ 100ಕ್ಕೆ 100 7ನೇ ವೇತನ ಆಯೋಗ ವೇತನ ಪ್ರಕಾರ ಏನೇನು ಸವಲತ್ತುಗಳು ಬರಬೇಕಾದ್ರೆ ಅವರಿಗೆ ನ್ಯಾಯಯುತವಾಗಿ ಬರಬೇಕಾಗಿದೆ. ಆದರೆ ಎಲ್ಲೋ ವ್ಯತ್ಯಾಸ ಆಗಿದೆ. ಅದನ್ನು ಮಾನ್ಯ ಮುಖ್ಯಮಂತ್ರಿಗಳ ಒಟ್ಟಿಗೆ ಮಾತಾಡಿ ತಾವು ಸರಿ ಮಾಡಿಕೊಡ್ಬೇಕು ಅಂತ ಹೇಳಿದಕ್ಕೆ ಫೈನಾನ್ಸ್ ಡಿಪಾರ್ಟ್ಮೆಂಟ್ನವರು ಅದಕ್ಕೆ ಹೇಳಿದ್ದಾರೆ. ನಮ್ಮ ಸತೀಶ್ ಜಾರಕಿಹೊಳಿ ಸಾಹೇಬರು ಕೂಡ ಅದೇ ಹೇಳಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ನಿಮ್ಮನ್ನು ಕೆಲವು ಹತ್ತಾರು ಮುಖಂಡರ ಜೊತೆಲಿ ಮುಖ್ಯಮಂತ್ರಿಗಳನ್ನ ಇಲ್ಲಿ ಅಧಿವೇಶನದ ಒಳಗಡೆ ಭೇಟಿ ಮಾಡಿಸಿಕೊಡ್ತಕ್ಕಂಥದ್ದು. ನಂತರ ಬೆಂಗಳೂರಿನಲ್ಲಿ ಮತ್ತೊಂದು ಸಭೆಯನ್ನ ನಿಮ್ಮ ಲೀಡರ್ಗಳ ಜೊತೆ ಮಾಡಿ ಅಲ್ಲಿ ಸುದೀರ್ಘವಾಗಿ ಮಾತಾಡಿ ಅದಕ್ಕೆ ಪರಿಹಾರ ಕಂಡುಕೊಡ್ತಕ್ಕಂಥ ವಿಷಯದಲ್ಲಿ ವಿಶ್ವಾಸದ ಮಾತನ್ನು ಅವ್ರು ಹೇಳಿದ್ದಾರೆ. ಹಾಗಾಗಿ ನೀವೆಲ್ಲ ಬಂದಿರತಕ್ಕಂಥ ಸಂದರ್ಭದಲ್ಲಿ ತಮಗೆಲ್ಲ ತೊಂದರೆ ಆಗಿದೆ. ದಯಮಾಡಿ ಸರ್ಕಾರದ ಪರವಾಗಿ ಸತೀಶ್ ಜಾರಕಿಹೊಳಿ ಪರವಾಗಿ ತಮಗೆ ತೊಂದರೆಗೆ ನಾವು ವಿಷಾದವನ್ನು ವ್ಯಕ್ತಪಡಿಸ್ತೀವಿ.
ಇದು ಇವತ್ತು 100ಕ್ಕೆ 100 ನೀವು ಇಲ್ಲಿ ಬರಲೇಬೇಕಾದಂಥ ಪ್ರಸಂಗ ನಿರ್ಮಾಣ ಆಗಿದೆ. ಯಾವಾಗಲೂ ನಮ್ಮ ಹಕ್ಕುಗಳನ್ನು ಪಡೆಯೋದಕ್ಕೆ ಹೋರಾಟದ ಅವಶ್ಯಕತೆ ಇದೆ. ಆ ಹೋರಾಟದಲ್ಲಿ ತಾವೆಲ್ಲ ಭಾಗಿಯಾಗಿದ್ದೀರಿ. ನೀವು ಬಂದಿರತಕ್ಕಂಥ ಸಂದರ್ಭದಲ್ಲಿ ನಿಮ್ಮ ಹೋರಾಟದ ಜೊತೆಗೆ, ನಿಮ್ಮ ನೋವಿನ ಜೊತೆಗೆ ಸರ್ಕಾರ ಜೊತೆಲಿದೆ, ನಾವೆಲ್ಲರೂ ಕೂಡ ಜೊತೆಲಿದ್ದೇವೆ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಯಾರು 10 ಜನ ಆಯ್ದ ಮುಖಂಡರುಗಳು ದಯಮಾಡಿ ಸಂಪರ್ಕ ಮಾಡಿ ಟೈಮ್ ತಗೊಂಡು ಇವತ್ತು ಸಾಯಂಕಾಲದ ಒಳಗಡೆ ಅಲ್ಲಿ ಅಧಿವೇಶನದ ಒಳಗಡೆ ಸತೀಶ್ ಜಾರಕಿಹೊಳಿ ನೇತೃತ್ವದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡೋಣ. ದಯಮಾಡಿ ಎಲ್ರಿಗೂ ವಂದನೆಗಳು. ದೇವರು ಒಳ್ಳೇದು ಮಾಡಲಿ.
ನಮ್ಮ ಯೋಚನೆ ಏನಾಗುತ್ತೆ, ನಾವು ಪ್ರಮುಖರು ಒಂದು 10 ಜನ ಬಂದ್ರೆ ನಮ್ಮನ್ನ ಮುಖ್ಯಮಂತ್ರಿ ಭೇಟಿ ಮಾಡಿಸ್ತೀವಿ. ಯಾಕಂದ್ರೆ ಇಲ್ಲಿ ಸವಿಸ್ತಾರವಾಗಿ ಡಿಸ್ಕಷನ್ ಮಾಡ್ಲಿಕ್ಕೆ ಅಸಾಧ್ಯ. ನಂತರ ಬೆಂಗಳೂರಿನಲ್ಲಿ ಒಂದು ಸಭೆ ಏರ್ಪಾಟು ಮಾಡೋಣ. ಅಷ್ಟು ಮಾತ್ರ ನಿಮಗೆ ಸದ್ಯ ಭರವಸೆ ಕೊಡ್ತೀವಿ. ತಾವು ಯಾರು ಅಧ್ಯಕ್ಷರಿದ್ರೆ, ಪದಾಧಿಕಾರಿಗಳಿದ್ರೆ, ತಾವು ಬಂದ್ರೆ ಸಾಯಂಕಾಲವರೆಗೆ ನಿಮ್ಮನ್ನ ಭೇಟಿ ಮಾಡಿಸ್ತೀವಿ. ತಾವು ಬರಬೇಕು. ನಮಸ್ಕಾರ.
ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ.